ಸಾಗರ ಟೌನು,
ಜೋರ ಜೋರ ಮಾತಾಡಿ.
ಪ್ರದೀಪ್ ಅಂತ ಸಾಗರ ಟೌನು. ಮೊನ್ನೆ ಒಂದು ನನ್ನ ಮೇಲೆ ಒಂದು ಅಟ್ಯಾಕ್ ಆಗುತ್ತೆ. ಒಬ್ಬ ಡ್ರಗ್ಗಿಸ್ಟ್ ಒಬ್ಬ ಹುಡುಗ ನನ್ನ ಮೇಲೆ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡಕ್ಕೆ ಟ್ರೈ ಮಾಡ್ತಾನೆ, ಮತ್ತೆ ಚೈನ್ ಸ್ನ್ಯಾಚ್ ಮಾಡೋದಕ್ಕೆ ಚಾಕು ಹಾಕೋದಕ್ಕೆ ಟ್ರೈ ಮಾಡ್ತಾನೆ. ಅವನ ಪರವಾಗಿ ನಾನು ಅಲ್ಲಿ ಅಟ್ಯಾಕ್ ಆದಮೇಲೆ ನನ್ನ ಕಾರ್ ಗ್ಲಾಸ್ ಎಲ್ಲ ಹೊಡೆದಾದ್ಮೇಲೆ ಟೌನ್ ಸ್ಟೇಷನಿಗೆ ಬಂದ್ಬಿಟ್ಟು ನಾನು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತೀನಿ. ಅರೌಂಡ್ ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಬಂದ್ಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಳೋದಕ್ಕೆ ಒಂದು ಏಯ್ಟ್ ತರ್ಟಿ ನೈನ್ ತನಕ ನನಗೆ ವೆಯ್ಟ್ ಮಾಡಿಸಿ ಆಮೇಲೆ ಕಂಪ್ಲೇಂಟ್ ತೊಗೊಂಡು, ಅದು ಪ್ರೆಷರ್ ಮಾಡಿದ ಮೇಲೆ ಕಂಪ್ಲೇಂಟ್ ತೊಗೊಂಡಿದ್ದಾರೆ. ನಡೆದಿರೋ ಘಟನೆ ಎಲ್ಲದನ್ನು ನಾನು ಕರೆಕ್ಟಾಗಿ ಅವ್ರಿಗೆ ಹೇಳ್ಬಿಟ್ಟು ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳಿದ ಮೇಲೆ ತುಂಬ ಪ್ರೆಷರ್ ಮಾಡಿದ ಮೇಲೆ ನೀವು ಇದನ್ನು ಕೇಸ್ ಮಾಡಲೇಬೇಕು, ಇಲ್ಲ ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾ ಇದ್ರು ಅವರು. ಮಾಡಲೇಬೇಕು, ಇಂಥವ್ರಿಂದ ಇನ್ನೂ ನಾಲ್ಕು ಜನರಿಗೆ ಈ ಥರ ಆಗುತ್ತೆ ಅಂತ ಹೇಳಿ ಹೇಳಾದ್ಮೇಲೆ ಅವನ ಮೇಲೆ ಎಫ್ ಐ ಆರ್ ದಾಖಲೆ ಮಾಡ್ತಾರೆ. Three nought nine three nought three twenty four section ಹಾಕ್ಬಿಟ್ಟು ಅವನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಎಫ್ ಐ ಆರ್ ಮಾಡಿಬಿಟ್ಟು ನೈಟೆಲ್ಲ ಅವನಿಗೆ ಇಟ್ಕೊಂಡು ನನಗೆ ನಮಗೆ ಒಂದು ಗಂಟೆ ತನಕ ಎಫ್ ಐ ಆರ್ ರಾತ್ರಿ ಒಂದು ಗಂಟೆ ತನಕ ಉಳಿಸ್ಕೊಂಡು ಎಫ್ ಐ ಆರ್ ಕಾಪಿ ಕೊಟ್ಟು ಒಂದು ಗಂಟೆ ಕಳಿಸ್ತಾರೆ ನಮಗೆ ಸ್ಟೇಷನಿಂದ. ನೆಕ್ಸ್ಟ್ ನೆಕ್ಸ್ಟ್ ಡೇ ನಾವು ಆಯಿತು ಕಂಪ್ಲೇಂಟ್ ಲಾಡ್ಜ್ ಎಲ್ಲ ಮಾಡಿದ್ಮೇಲೆ ನಮ್ಮ ಪ್ರೊಸೀಜರ್ ಮುಗಿಸಿದ್ವಿ.
ಮಧ್ಯಾಹ್ನ ಒಂದು ಗಂಟೆಗೆ
ನೆಕ್ಸ್ಟ್ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಾವು ರೋಡ್ ಮೇಲೆ ಪಾಸ್ ಆಗ್ತಾ ಇರ್ಬೇಕಾದ್ರೆ ನೋಡಿದ್ರೆ ಆ ಹುಡುಗ ಅವ್ರ ಅಮ್ಮನ ಜೊತೆ ಹೊರಗಡೆ ಬರ್ತಾ ಇದ್ದಾನೆ. ವಿತೌಟ್ ಬೇಲ್, ಬೇಲ್ ತಗೊಂಡಿಲ್ಲ, ಸ್ಟೇಷನಲ್ಲಿ ಏನೋ ಕಂಡೀಷನ್ಸ್ ಮಾಡಲಿಲ್ಲ, ಬಾಂಡ್ ಇಲ್ಲ. ವಿತೌಟ್ ಬೇಲ್ ತಗೊಂಡ್ಬಿಟ್ಟು ಹನ್ನೆರಡು ಗಂಟೆಗೆ ಯಾವ ಉದ್ದೇಶದಿಂದ ಇವನಿಗೆ ಡಿಪಾರ್ಟ್ಮೆಂಟ್ ಅವರು ಇವನಿಗೆ ಸ್ಟೇಷನಿಂದ ಹೊರಗಡೆ ಕಳಿಸಿದ್ರು ಅನ್ನೋದು ಗೊತ್ತಿಲ್ಲ.
ದುಡ್ಡಿನ
ದುಡ್ಡಿನ ಮಿಷನ ಅಥವಾ ಏನು ಮಾಡಿದಾನೆ, ಒಂದು ಏನು ಕಮಿಟ್ಮೆಂಟ್ಸ್ ಇದೆ ಅಂತ ಒಬ್ಬ ಕ್ರಿಮಿನಲ್ಲಿಗೆ ಅಂತ ಒಬ್ಬ ಚಪ್ಪರ್ ಹುಡುಗನಿಗೆ ಇವರು ಇದು ಮಾಡ್ಬಿಟ್ಟು ಹೆಂಗೆ ಒಂದ್ ಗಂಟೆಗೆ ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅದನ್ನ ನಾವು ಯಾವುದು
ಇವತ್ತಿನ ಪ್ರಕ್ರಿಯೆ ಏನು? ತಾವೇನ್ ಮಾಡಿದಿರಿ ಇವತ್ತು?
ಇವತ್ತು ಇವತ್ತು
ಉನ್ನತ ಅಧಿಕಾರಿಗಳಿಗೆ
ಕರೆಕ್ಟಾಗಿ ಪ್ರೊಸೀಜರ್ ಫಾಲೋ ಮಾಡಿಲ್ಲ, ಪ್ಲಸ್ ನೆಗ್ಲಿಜೆನ್ಸಿ ಮಾಡಿದ್ರಿಂದ ಆ ಕೇಸ್ನ ನಾನು ಡಿ ವೈ ಎಸ್ ಪಿ ಅವರಿಗೆ ಇವತ್ತು ಅವ್ರ ಅಗೇನ್ಸ್ಟ್, ಸರ್ಕಲ್ ಇನ್ಸ್ಪೆಕ್ಟರ್ ಅಗೇನ್ಸ್ಟ್ ನಾನು ಕಂಪ್ಲೇಂಟ್ನ ಕೊಡ್ತಾ ಇದ್ದೀನಿ.
ಈಗ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ? ಯಾರ್ಯಾರ ಮೇಲೆ?
ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ಸನಾವುಲ್ಲಾ ಅಂತ ಹೇಳ್ಬಿಟ್ಟು ಕ್ರೈಮ್ ಸಿಬ್ಬಂದಿಯವರು, ಟೌನ್
ಸನಾವುಲ್ಲಾ ಅವರೇನು?
ಸನಾವುಲ್ ಅವ್ರು ಏನವರು
ಸ್ಟೇಷನ್ ಅವ್ರು ಕ್ರೈಮ್ ಸಿಬ್ಬಂದಿಯವರು, ಹಾಂ ಟೌನ್ ಸ್ಟೇಷನ್ ಅವರು ಕೂಡ.
ಅವ್ರ ವಿರುದ್ಧ
ನಾವು ಇದು ಫೋನಲ್ಲಿ ಕೇಳಿದಾಗ ಏನು ಸರ್ ಇದು ಬೇಲ್ ಮಾಡಿಸ್ಕೊಂಡಿದ್ದೀರಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಬೇಲ್ ಎಲ್ಲ ಮಾಡ್ತಾ ಇದ್ರೆ ನಮಗೇನು ಕೇಳ್ತೀಯಪ್ಪ, ಸರ್ಕಲ್ ಇನ್ಸ್ಪೆಕ್ಟರ್ ಕೇಳ್ಕೊ ನೀನು ಅಂತ ಹೇಳ್ಬಿಟ್ಟು ಈ ಥರ ಮಾತಾಡ್ತಾರೆ.
ಈಗ ಯಾ- ಯಾರ್ಯಾರಿಗೆ ಕಂಪ್ಲೇಂಟ್ ದೂರು ದಾಖಲು ಮಾಡಿದಿರಿ?
ಸೊ ದೂರು ದಾಖಲೆ ಮಾಡಿರೋದು ಡಿ ವೈ ಎಸ್ ಪಿ ಅವರಿಗೆ ಕೊಟ್ಟಿದ್ದೀನಿ,
ಸರ್ಕಲ್ ಇನ್ಸ್ಪೆಕ್ಟರ್
ಸರ್ಕಲ್ ಇನ್ಸ್ಪೆಕ್ಟರ್ against ನಾನು ಡಿ ವೈ ಎಸ್ ಪಿ ಅವರಿಗೆ ಕೊಟ್ಟಿದ್ದೀನಿ, ಸನಾವುಲ್ಲಾ ಮೇಲೆ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಕೊಟ್ಟಿದ್ದೀನಿ.
ಆ, ಮತ್ತೆ
ನೆಕ್ಸ್ಟ್ ಮತ್ತೆ ಈಗ ಎಸ್ ಪಿಗೆ ನಾನು ಮೇಲ್ ಮಾಡಿದ್ದೀನಿ.
ಹೌದು, ಈಗ ಎಸ್ ಪಿ ಸರ್
ಕರ್ನಾಟಕ ಸ್ಟೇಟ್ ಪೊಲೀಸ್ ಯಾವುದು I G ಅವರಿಗೆ ನಾನು ಮೇಲ್ ಮಾಡಿದ್ದೀನಿ.
I G
ಏನು ಕಂಪ್ಲೇಂಟ್ ಕಾಪಿ ಇದೆ ಅದನ್ನ ಅಟ್ಯಾಚ್ ಮಾಡಿಬಿಟ್ಟು ನನಗೆ ಆಗಿರೋ ಪ್ರಾಬ್ಲಮ್ನ ನಾನು ಬರೆದ್ಬಿಟ್ಟು ನಾನು ಮೇಲ್ ಮಾಡಿದ್ದೀನಿ ಅವ್ರಿಗೆ.
ನಾಟಕೀಯವಾದ ಬೆಳವಣಿಗೆ ನಗರ ಪೊಲೀಸ್ ಠಾಣೆಯಲ್ಲಿ ನಡೀತು. ಆ ಮಾದಕ ದ್ರವ್ಯ ವ್ಯಸನಿ ಬಗ್ಗೆ ಪ್ರದೀಪ್ ಅವ್ರು ಕೊಟ್ಟಿದ್ದ ದೂರಿನ ಇದ್ರ ಮೇಲೆ ಅದನ್ನ ನಿನ್ನೆ ಇನ್ಸ್ಪೆಕ್ಟರ್ ಅವರು ಬಹಳ ಬಾಲಿಶವಾದ ಮಾತನ್ನು ಹೇಳಿ ತಪ್ಪು ದಾರಿಯನ್ನು ತೋರಿಸ್ತಾ ಇದ್ರು. ಆ ಕೇಸಿನ ದಾರಿನೇ ತಪ್ಪು ದಾರಿಗೆ ಹೋಗ್ತಾ ಇತ್ತು. ಅದನ್ನೆಲ್ಲ ಮನಗೊಂಡು ನಮ್ಮ ದೂರುದಾರರಾಗಿರ್ತಕ್ಕಂಥ ಪ್ರದೀಪು ಪ್ರದೀಪ್ ಅವರು ಇನ್ನು ಉನ್ನತ ಅಧಿಕಾರಿಗಳ ಜೊತೆಗೆ ಮಾತಾಡಿ ಈಗ ಇನ್ಸ್ಪೆಕ್ಟರ್ ಪುಲ್ಲಯ್ಯ ಮತ್ತೆ ಏನು ಕ್ರೈಮ್ ಸಿಬ್ಬಂದಿ ಸನಾವುಲ್ಲಾ ಇದ್ದಾರೆ, ಅವರು ಇಬ್ಬರ ಮೇಲೆ ದೂರು ದಾಖಲಿಸ್ತಾ ಇದ್ದಾರೆ. ಆ ದೂರಿನ ಪ್ರತಿಯನ್ನ ಡಿ ಎಸ್ ಪಿ ಅವರಿಗೆ ಕೊಟ್ಟಿದ್ದಾರೆ. ಡಿ ಎಸ್ ಪಿ ಅವರು ಅದನ್ನು ಸ್ವೀಕಾರ ಮಾಡಿ ಹೆಚ್ಚಿನ ತನಿಖೆ ಮಾಡಿ ನಿಮಗೆ ನ್ಯಾಯ ಒದಗಿಸ್ಕೊಡ್ತೀವಿ. ಸಾಗರದಲ್ಲಿ ಯಾವುದೇ ರೀತಿ ಆ ಥರ ಘಟನೆಗಳು ನಡೀದೇ ಇದ್ದಂಗೆ ನಾವು ಇಲಾಖೆಯವರು ಬಂದೋಬಸ್ತ್ ಮಾಡ್ತೀವಿ ಅನ್ನೋ ಒಂದು ಸೂಕ್ತ ಭರವಸೆಯನ್ನು ಕೊಟ್ಟು ಇವತ್ತು ನಮಗೆ ಕಳಿಸಿದ್ದಾರೆ.
ಸಾಗರ ನಗರ ಠಾಣೆಯಲ್ಲಿ ಪ್ರದೀಪ್ ಪಾಂಡುರಂಗ ಅನ್ನುವರು ಒಂದು ಮನದ ಫಿರ್ಯಾದಿನ ಕೊಟ್ಟಿದ್ದಾರೆ. ಏನು ಆದನ್ನುವಂಥ ಒಂದು ಹುಡುಗ ಇಲ್ಲಿ ಬಂದು ಅವರಿಗೆ ಆಕಸ್ಮಿಕವಾಗಿ ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವರ ಕುತ್ತಿಗೆಯಲ್ಲಿ ಚೈನನ್ನು ಹರ್ಕೊಳ್ಳಿ ಪ್ರಯತ್ನ ಮಾಡಿದ ಮತ್ತು ಅವರಿಗೆ ಕೈ ಕಚ್ಚಿದ್ದಾನೆ, ಹಲ್ಲೆ ಮಾಡಿದ್ದಾನೆ ಅಂತೇಳಿ. ಈ ಕುರಿತಾಗಿ ಈಗಾಗಲೇ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗಿ ತನಿಖೆಯಲ್ಲಿರ್ತದೆ. ನಮ್ಮ ಇನ್ಸ್ಪೆಕ್ಟರ್ ಸಹ ಹೊಸದಾಗಿ ಬಂದಿದ್ದಾರೆ. ಮೇ ಬಿ ಅದನ್ನು ಸಹ ಡ್ರಗ್ಸ್ ತಗೊಂಡಿರ್ಬೋದು ಅನ್ನುವಂಥ ಗುಮಾನಿ ಇತ್ತು. ಈ ಕುರಿತಾಗಿ ನಮ್ಮ ಪೊಲೀಸರು ತಕ್ಷಣ ಅವನನ್ನು ಕರ್ಕೊಂಡು ತಾಬಾಗೆ ತಗೊಂಡು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದಾರೆ. ಬಟ್ ಯೂರಿನ್ ಟೆಸ್ಟಲ್ಲಿ ನೆಗೆಟಿವ್ ಬಂದಿದೆ. ಈ ನೆಲೆಯಲ್ಲಿ ಅವನು ಡ್ರಗ್ಸ್ ತಗೊಂಡಿಲ್ಲ ಅನ್ನೋ ಕಾರಣದಿಂದ ನೋಡಿದ್ದಾರೆ. ಮತ್ತು ಅದು ಪ್ರಕರಣ ತನಿಖೆಯಲ್ಲಿತ್ತು. ತನಿಖೆಯಲ್ಲಿದ್ದರಿಂದ as per B N S S ಪ್ರಕಾರ ಏನು ತಕ್ಷಣದಲ್ಲೇ ಯಾರೇ ವ್ಯಕ್ತಿಯನ್ನು ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಕಳಿಸ್ಕೊಡ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ಸಾಕಷ್ಟು ಅವಕಾಶ ಕೊಡಬೇಕಾಗ್ತದೆ. ಈ ನೆಲೆಯಲ್ಲಿ ಇನ್ಸ್ಪೆಕ್ಟರ್ ಅವರು ಅವರನ್ನು ಸಂಪೂರ್ಣವಾಗಿ ವಿಚಾರಣೆಗೆ ಒಳಪಡಿಸಿ ಸಂಪೂರ್ಣ ತನಿಖೆಯಿಂದ ನಂತರದಲ್ಲಿ ದಸ್ತಗಿರಿ ಮಾಡಿದರೆ ಅದಕ್ಕೆ ಸ್ವಲ್ಪ ವಿಳಂಬ ಆಗಿದೆ. ಈ ಕುರಿತಾಗಿ ಇವರು ಕೆಲವೊಂದು ವಿನಂತಿಯನ್ನು ಮಾಡಿದ್ದಾರೆ. ಬಟ್ ಆ ವ್ಯಕ್ತಿಯ ಕುರಿತಾಗಿ, ಏನು ಅಪರಾಧ ಮಾಡಿದ ವ್ಯಕ್ತಿಯ ಕುರಿತು ಮಾನಸಿಕವಾಗಿ ಸ್ಥಿಮಿತದಲ್ಲಿಲ್ಲ, ಮೇ ಬಿ ಡ್ರಗ್ ಅಡಿಕ್ಷನ್ ಇರ್ಬೋದು ಅನ್ನೋ ಕುರಿತಾಗಿ ಅವರೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಕುರಿತಾಗಿ ನಾವು ಶೀಘ್ರವಾಗಿ ಪರಿಶೀಲನೆ ಮಾಡ್ತೀನಿ. ಮೇ ಬಿ ಇದ್ದರೆ ಯಾವುದೇ ಕಂಡೀಷನಿಗೂ ಬಿಡುವಂಥವರಿಗೆ ಸರಿಯಾದಂಥ ಕಾನೂನಿನ ಕ್ರಮ ತಗೊಂಡೇ ತಗೊಳ್ತೀವಿ. ಮತ್ತು ಅಂಥ ಇದ್ದರೆ ಡ್ರಗ್ದಲ್ಲಿ ಸಪ್ರೇಟ್ ಆದಂಥ ಕೇಸು ಆಗ್ತದೆ. ಇನ್ಸ್ಪೆಕ್ಟರ್ ಹೊಸಬರು ಇರೋದ್ರಿಂದ ಏನು ಇನ್ಸ್ಪೆಕ್ಟರ್ ಬಗ್ಗೆ ಅವ್ರು ಹೇಳಿದ್ದಾರೆ, ಬಟ್ ಅಂಥದ್ದೇನು ಇರಲಿಕ್ಕೆ ಚಾನ್ಸ್ ಇಲ್ಲ. ಅದನ್ನು ನಾನು ವೆರಿಫೈ ಮಾಡ್ತೀನಿ.
ಸರ್, ಇವರು ಸನಾವುಲ್ಲಾ ಕ್ರೈಮ್ ಪೊಲೀಸ್ನವರು ಸಾಗರ ಟೌನು ಮತ್ತು ಸಿ ಪಿ ಐ ಸಾಹೇಬ್ರ ಬಗ್ಗೆ ಈಗ ದೂರು ಕೊಡ ಕೊಡ್ತೀನಿ ಅಂತ ಹೇಳ್ತಾರೆ ಮೇಲಧಿಕಾರಿಗಳಿಗೆ. ಎಸ್ ಪಿ ಕೊಟ್ಟಿದ್ದಾರೆ ಎಸ್ ಪಿ ಸಾಹೇಬರಿಗೂ ಮತ್ತು ಹೋಮ್ ಮಿನಿಸ್ಟರ್ಗಳಿಗೂ.
ಕೊಟ್ಟಿದ್ದಾರೆ.
ಇದ್ರ ಬಗ್ಗೆ ತಾವು.
ಹಾಂ, ಅಂದರೆ ಅವರು ಕರ್ತವ್ಯದಲ್ಲಿ ಸರಿಯಾಗಿ ಕರ್ತವ್ಯ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ನಾನು ಈಗಾಗಲೇ ವೆರಿಫೈ ಮಾಡ್ತೀನಿ. ಈಗ ಸಾಗರ ಸಾಗರ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಈಗಾಗಲೇ ಹೇಳಿದ್ದೀನಿ ವೆರಿಫೈ ಮಾಡಲಿಕ್ಕೆ. ಈ ಕುರಿತಾಗಿ ನಮ್ಮ ಎಲ್ಲ ಅಧಿಕಾರಿಗಳ ಗಮನಕ್ಕೂ ತರ್ತೀವಿ. ಬಟ್ ಕರ್ತವ್ಯದಲ್ಲಿ ಲೋಪ ಆಗಿದ್ದರೆ ಕರ್ತವ್ಯ ಲೋಪದ ಕುರಿತಾಗಿ ನಮ್ಮ ಸಿಬ್ಬಂದಿ ಅಧಿಕಾರಿಗಳ ಮೇಲೂ ಕ್ರಮ ಆಗ್ತದೆ.
ಬಟ್ ಈಗ ಮಾಡಬೇಕಾದದ್ದು ಆ ವ್ಯಕ್ತಿ ಏನು ಅವರಿಗೆ ಕೈ ಕಚ್ಚಿ ಏನು ಅಪರಾಧ ಮಾಡಿದಾನಲ್ಲ, ಅವನ ಹಿನ್ನೆಲೆ ಏನು, ಅಪರಾಧಿಕ ಹಿನ್ನೆಲೆ ಏನು, ಬೇರೆ ಏನಾದ್ರು ಕಾರಣಗಳಿದೆಯಾ, ಡ್ರಗ್ಸ್ ಇದೆಯಾ ಅಥವಾ ಬೇರೆ ವಿಚಾರಗಳಿದೆಯಾ, ಈ ಕುರಿತಾಗಿ ನಾವು ಫಸ್ಟ್ ಕಾನ್ಸಂಟ್ರೇಷನ್ ಮಾಡಬೇಕಾಗ್ತದೆ. ಸಂಪೂರ್ಣವಾಗಿ ಅವನ ಮಾಹಿತಿಯನ್ನು ತಗೊಂಡು ಸಂಪೂರ್ಣ ತನಿಖೆ ಮಾಡಿ ಬೇರೆ ಬೇರೆ ಆ್ಯಂಗಲ್ದಲ್ಲಿ ಅಥವಾ ಸೈಂಟಿಫಿಕ್ ಆ್ಯಂಗಲ್ದಲ್ಲಿ ನೋಡಿ ಮುಂದಿನ ದಿನದಲ್ಲಿ ಆ ಕುರಿತಾಗಿ ಕ್ರಮ ತಗೊಳ್ತೀವಿ. ಫಸ್ಟು ಅದು ಮುಖ್ಯವಾದ ನಮಗೆ.
ಸರ್, ಈಗ ಸಾಗರದಲ್ಲಿ ಹಿಂದೂ ಮುಸ್ಲಿಂ ಅಂತಂದರೆ ಎಲ್ಲ ಅಣ್ಣ ತಮ್ಮ ಥರ ಬಾಳ್ತಿದ್ದಾರೆ. ಬಟ್ ಇಂಥವರಿಂದ ಒಬ್ಬರಿಂದ ಏನಾದ್ರು ಆಯ್ತಂದರೆ ಅತಿ ಸೂಕ್ಷ್ಮ ಪ್ರದೇಶ ಆಗ್ಬಿಡುತ್ತೆ ಸಾಗರ. ಅದ್ರ ಬಗ್ಗೆ ನೀವು ಪೊಲೀಸ್ ಅಧಿಕಾರಿಯಾಗಿ ಯಾವ ಥರ ಕ್ರಮ ತಗೊಂತೀರಿ?
ಅಲ್ಲ, ಯಾರೇ ಇರಲಿ ಅವರು, ಇದು ಧಾರ್ಮಿಕ ವಿಚಾರ ಬರೋದಿಲ್ಲ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ವ್ಯತಿರಿಕ್ತವಾಗಿ ಅಥವಾ ಒಂಥರ ಈ ಪೈಶಾಚಿಕವಾಗಿ ವರ್ತನೆ ಮಾಡ್ತಾನೆ ಅನ್ನೋದು ನಮ್ಮ ಗಮನಕ್ಕೆ ಬಂದರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ. ಮೇ ಬಿ ಮುಂದಿನ ದಿನದಲ್ಲಿ ಹಳೆಯ ಅಪರಾಧಗಳಿದ್ದರೆ ಅವ್ರ ಮೇಲೆ ಗಡಿಪಾರು ಮಾಡ್ಬೋದು, ಗುಂಡಾ ಆ್ಯಕ್ಟಲ್ಲಿ ಕ್ರಮ ತಗೊಳ್ಬೋದು. ಡಿಪೆಂಡ್ಸ್ ಅಪಾನ್ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದು ಮಾಡೇ ಮಾಡ್ತೀವಿ. ಒಂದೊಮ್ಮೆ ಅವರು ಸಮಾಜಕ್ಕೆ ದ್ರೋಹಿ ಇದ್ದಾರೆ ಅಥವಾ ಇಲ್ಲಿ ಏನಾದ್ರು ಮತೀಯ ಅಥವಾ ಬೇರೆ ಸಮಸ್ಯೆನ ಹುಟ್ಟುಹಾಕುವಂಥ ಪ್ರವೃತ್ತಿ ಕಂಡು ಬಂತಂದರೆ ಯಾವುದೇ ಕಂಡೀಷನಿಗೆ ಅವರನ್ನು ನಾವು ಸಿಂಪಲಾಗಿ ನೋಡಲಿಕ್ಕೆ ಆಗೋದಿಲ್ಲ. ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಂಡೇ ತಗೊಳ್ತೀವಿ, ಅದರಲ್ಲಿ ಡೌಟೇ ಇಲ್ಲ.
ಸರ್, ಶಿವಮೊಗ್ಗದಲ್ಲಿ ನಿನ್ನೆ ಎಸ್ ಪಿ ಸಾಹೇಬರು ಸಾಕಷ್ಟು ಪ್ರಮಾಣದ ಗಾಂಜಾ ವಗೇರೆ ಅದನ್ನು ಬರ್ನ್ ಮಾಡಿದ್ದಾರೆ, ಮಾಡಿಸಿದ್ದಾರೆ ಕಾನೂನಾತ್ಮಕವಾಗಿ. ಈಗ ಇಲ್ಲಿ ಸಾಗರದಲ್ಲಿರ್ತಕ್ಕಂಥ ಏನು ಗಾಂಜಾ ಸೀಸ್ ಮಾಡಿರೋದು ಮಾಲನ್ನು ಏನು ಮಾಡಿದ್ದಾರೆ ಇಷ್ಟು ವರ್ಷದಲ್ಲಿ?
ಸೀಸ್ ಮಾಡಿರೋದು.
ಹಾಂ, ಈಗ ಅದೇನೇ, ಈಗ ನಮ್ಮಲ್ಲಿ ಏನಾಗಿದೆ, ಮೊದಲು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ಸೆಕ್ಷನ್ ಫಿಫ್ಟಿ ಟೂ ಅಡಿಯಲ್ಲಿ ಎಲ್ಲ ಸೀಸ್ ಆದಂಥ ಗಾಂಜಾಗಳನ್ನು ಕಡ್ಡಾಯವಾಗಿ ಕೇಂದ್ರ ಕಚೇರಿ ಅಂದರೆ ನಮ್ಮ ಎಸ್ ಪಿ ಆಫೀಸ್ನಲ್ಲಿರುವಂಥ ಕಚೇರಿಗೆ ಕಳಿಸ್ಕೊಡ್ಬೇಕಾಗ್ತದೆ. ಸೀಸ್ ಆದದ್ರಲ್ಲಿ ಒಮ್ಮೆ ಟೆಸ್ಟ್ ಮಾಡಿ ಏನು ಎಫ್ ಎಸ್ ಎಲ್ ಸ್ಯಾಂಪಲ್ ಬಿಟ್ಟು ಉಳಿದೆಲ್ಲ ಸ್ಯಾಂಪಲ್ ಸಮೇತವಾಗಿ ಅಲ್ಲಿ ಕಳಿಸ್ಕೊಡ್ತೀವಿ. ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಡ್ರಗ್ಗಳನ್ನು ಸಹ ಅಲ್ಲಿ ಎಸ್ ಪಿ ಸಾಹೇಬರ ಸಮ್ಮುಖದಲ್ಲೇ ಅದನ್ನು ಮಾಡಬೇಕಾದ ಒಂದು ಕಮಿಟಿನೂ ಇದೆ. ಎಸ್ ಪಿ ಅವರು ಮತ್ತು ಡಿ ಎಸ್ ಪಿ ಇರ್ತಾರೆ. ಈ ನಮ್ಮಲ್ಲಿ ಸೀಸ್ ಆದ ಗಾಂಜಾ ಎಲ್ಲ ಸಮೇತವಾಗಿ ಅವರು ನಿನ್ನೆ ಅದನ್ನು ಇದು ಮಾಡಿದ್ದಾರೆ.
ಓಕೆ.
ಸರ್, ಇನ್ನೊಂದು ಕ್ವಶನ್ ಸರ್, ಈ ಕಾನೂನನ್ನು ದಿಕ್ತಪ್ಪಿಸೋ ಕೆಲಸನ ನಿಮ್ಮ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ಮಾಡಿದ್ದಾರೆ. ಅಂದರೆ ನಾವು ಬೇಲ್ ಕೊಟ್ಟಿದೆ ಕೋರ್ಟೆ ಅಂತ ಹೇಳಿ ನ್ಯಾಯಾಲಯ ಹೇಳಿ ಅವ್ರನ್ನ ಬಿಟ್ಟು ಕಳಿಸಿದ್ದಾರೆ ಆರೋಪಿ ನಿನ್ನೆ ಪ್ರಕರಣದಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅಲ್ಲ, ಅದು ವೆರಿಫೈ ಮಾಡಬೇಕು, ನನಗೆ ಅದು ಗೊತ್ತಿಲ್ಲ, ವೆರಿಫೈ ಮಾಡಿ ನೋಡ್ತೀನಿ ನಾನು.